ವಿಜೃಂಭಣೆಯಿಂದ ಕ್ರಿಸ್ಮಸ್ ಹಬ್ಬದ ಆಚರಣೆ ವಿಜಯನಗರ ಜಿಲ್ಲೆಯ ಕೂಡ್ಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿನ ಚರ್ಚ್ಗಳಲ್ಲಿ ಡಿಸೆಂಬರ್ ಇಪ್ಪತ್ತೈದರಂದು ತುಂಬಾ ವಿಜೃಂಭಣೆಯಿಂದ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಾಯಿತು ಸಕಲ ಜೀವರಾಶಿಗಳ ಒಳಿತಿಗಾಗಿ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಧರ್ಮಗುರು ಪರಶುರಾಮರವರ ನೇತೃತ್ವದಲ್ಲಿ ಏಸು ದೇವರಲ್ಲಿ ಕ್ರಿಶ್ಚಿಯನ್ ಧರ್ಮದ ಸಂಪ್ರದಾಯದಂತೆ ಕೆಲ ಕಾಲ ಸಾಮೂಹಿಕ ಪ್ರಾರ್ಥನೆ ಮಾಡಲಾಯಿತು ನೂರಾರು ಅನುಯಾಯಿಗಳು ಮಹಿಳೆಯರು ಮಕ್ಕಳು ವೃದ್ಧರಾದಿಯಾಗಿ ಹಬ್ಬದ ಸಡಗರದಲ್ಲಿ ಭಾಗಿಯಾದರು ವಿವಿಧ ಜನಪ್ರತಿನಿಧಿಗಳು ವಿವಿಧ ಸಮುದಾಯಗಳ ಮುಖಂಡರು ಗಣ್ಯರು ಹಿರಿಯರು ಈ ಹಬ್ಬದಲ್ಲಿ ಪಾಲ್ಗೊಂಡು ಸೌಹಾರ್ದತೆಯನ್ನು ಮೆರೆದರು ವರದಿ ವಿಜಿ ಋಷಭೇಂದ್ರೂಡ್ಲಿಕ್ಕೆ ಪಾಪ ಮಾಡದೆ ನಮ್ಮನ್ನು ಕಾಯಿವಾತನಾಗಿರ್ತಾನೆ ಕ್ರಿಸ್ತನು ಅಂದ್ರೆ ಅಭಿಷೇಕಿಸಲ್ಪಟ್ಟವನು ಯಾತಕ್ಕೋಸ್ಕರ ಅಂದ್ರೆ ನಮ್ಮ ಪಾಪಗಳಿಗಾಗಿ ನಮ್ಮ ಶಾಪಗಳಿಗಾಗಿ ನಮ್ಮ ಮೇಲೆ ಬಂದಿರುವಂತಹ ಜನ್ಮದ ಬಂದಿರುವಂತಹ ಪಾಪ ಕರ್ಮಗಳಿಂದ ನಮ್ಮನ್ನು ಬಿಡಿಸುವುದಕ್ಕೋಸ್ಕರವಾಗಿ ಆತನು ಪ್ರತಿಷ್ಠಿತನಾಗಿ ಅಭಿಷೇಕಿಸಲ್ಪಟ್ಟವನಾಗಿ ಈ ಲೋಕಕ್ಕೆ ಬಂದಿದ್ದಾನೆ ಅದಕ್ಕೋಸ್ಕರ ಆತನ ನಾವು ಕ್ರಿಸ್ತನ್ ಕರೀತೀವಿ ನೋಡಿ ಕರ್ತನಾಗಿರುವಂತಹ ಕ್ರಿಸ್ತನೇ ಎಂಬುದಾಗಿ ಈ ವಚನ ಓದುವಾಗ ಆತನು ಒಬ್ಬ ಜನಾಂಗಕ್ಕೆ ಅಥವಾ ಒಂದು ದೇಶಕ್ಕೆ ಅಥವಾ ಒಂದು ಪ್ರದೇಶಕ್ಕೆ ಒಂದು ರಾಜ್ಯಕ್ಕೆ ಸೀಮಿತ ಆದವನು ಅಲ್ಲ ಎಂಬುದಾಗಿ ಈ ವಚನ ತಿಳಿಸ್ತದೆ ಅದಕ್ಕೆ ದೊಡ್ಡವರು ಯಾರಾದರೂ ಕೂತ್ಕೊಂಡ್ಬಿಟ್ಟು ನಿಮ್ಗೆ ವಸೂರ ಅನ್ಸುತ್ತೆ ಇವರಿಗೆ ಗೊತ್ತಾಗ್ತಾ ಇದೆ ಮಾತಾಡ್ತಾ ಇದೆ ಇವರಿಗೆ ವಸೂರು ಇವತ್ತು ಬಂದ್ಬಿಟ್ಟು ಅದಕ್ಕೆ ಬರ್ತಾರೆ ಕೇಳಿಸ್ಬಿಟ್ಟು ನೆಕ್ಲಾರ್ ಬರೋದಕ್ಕೆ ಗೊತ್ತಾಗ್ತದೆ ಮಾರ್ಕೆಟ್ ಟೈಮಲ್ಲಿ ಆ ಸುಮ್ಮನೆ ಕೂತ್ಕೊಳ್ಬೇಕು ವಾಕ್ಯದೆ ಈ ವಚನ ಅರ್ಥ ಮಾಡಿಕೊಂಡವರು ಯಾರೇ ಆಗಿದೆ ಕ್ರಿಸ್ಮಸ್ ಅನ್ನುವಂಥದ್ದು ಜಾತಿ ಒಂದು ಜನಾಂಗ ಒಂದು ಒಂದು ಪ್ರದೇಶ ದೇಶಕ್ಕೆ ಸೀಮಿತವಾದದ್ದು ಅಲ್ಲ ಅಂತೇಳಿ ಈ ವಚನ ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗ್ತದೆ ದೇವರು ಮನುಷ್ಯನನ್ನು ಉಂಟು ಮಾಡ್ತಾರೆ ಇಡೀ ಲೋಕವನ್ನೆಲ್ಲ ಉಂಟು ಮಾಡಿದ ಮೇಲೆ ದೇವರು ಯೋಚನೆ ಮಾಡ್ತಾನೆ ಭೂಮಿ ಆಕಾಶ ಸೂರ್ಯ ಚಂದ್ರ ಪ್ರಕೃತಿ ಜಲಚರಗಳು ಇವೆಲ್ಲ ಇದಾವಲ್ಲ ಇವೆಲ್ಲವನ್ನು ಅನುಭವಿಸಲಿಕ್ಕೆ ಮನುಷ್ಯರು ಬೇಕೆಂಬುದಾಗಿ ದೇವರ ಆಲೋಚನೆ ಮಾಡಿ ಒಬ್ಬ ಮನುಷ್ಯನನ್ನು ತಯಾರು ಮಾಡ್ತಾರೆ ಒಬ್ಬ ಮನುಷ್ಯನನ್ನು ಉಂಟು ಮಾಡಿ ಮಣ್ಣಿನಿಂದ ಅವನನ್ನು ಸೃಷ್ಟಿ ಮಾಡಿ ಮಣ್ಣಿನಿಂದ ಅವನನ್ನು ರೂಪ ಮಾಡಿ ತನ್ನ ಹಾಗೆ ತನ್ನ ಸ್ವರೂಪಕ್ಕೆ ತನ್ನ ಗುಣಗಳು ತನ್ನ ಸ್ವಭಾವಗಳನ್ನೇ ಅವನನ್ನು ತುಂಬಿಸಿ ಅವನ ಮೂಗಲ್ಲಿ ತನ್ನ ಶ್ವಾಸವನ್ನು ದೇವರು ಗೊತ್ತಾರೆ ಆಗ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ ಆಗ ಮನುಷ್ಯನು ಬದುಕುವಂತ ವ್ಯಕ್ತಿ ಆಗಿರ್ ಆತನು ಬರೀ ಮಣ್ಣಿನಿಂದ ಮಾಡಿದ ತಕ್ಷಣ ಮನಸ್ಸಿನಾಗಿಲ್ಲ ಮಣ್ಣಿನಿಂದ ಮಾಡಿದ ಮೇಲೆ ಅವನ ಮೂಗಲಿ ದೇವರು ತನ್ನಲ್ಲಿರುವಂತಹ ಆ ಶ್ವಾಸವನ್ನು ಜೀವ ಶ್ವಾಸವನ್ನು ಅವನಲ್ಲಿ ನಾವು ಇನ್ನೊಂದು ಟ್ರಾನ್ಸ್ಲೇಷನ್ ಅಥವಾ ಇಂಗ್ಲಿಷ್ ಅಲ್ಲಿ ಬೇರೆ ಕಡೆ ನೋಡ್ತೇವೆ ದೇವರ ತನ್ನಲ್ಲಿರುವಂತಹ ಆತ್ಮವನ್ನು ಮನುಷ್ಯನಲ್ಲಿ ಕೂಗುತ್ತಾನಂತೆ ಏನ್ ಮಾಡ್ತಾನೆ ನನ್ನಲ್ಲಿರುವಂತಹ ಆತ್ಮನನ್ನು ಮನುಷ್ಯನ ಕುಂಟ ಆಗ ಮನುಷ್ಯ ಬದುಕುವಂತ ವ್ಯಕ್ತಿ ಆಗ್ತದೆ ಎಂಬುದಾಗಿ ವಾಕ್ಯ ಹೇಳ್ತದೆ ಆಗ ಮನುಷ್ಯನು ಬದುಕುವಂತ ವ್ಯಕ್ತಿ ಆದ್ಮೇಲೆ ಒಬ್ಬ ಮನುಷ್ಯನನ್ನು ದೇವರು ಉಂಟು ಮಾಡುವಾಗ ನಮ್ಮನ್ನು ಉಂಟು ಮಾಡುವಾಗ ಕನಸುಗಳು ಆಸೆಗಳು ಇವನು ಹೀಗೆ ಇರಬೇಕು ನನ್ನ ಹಾಗೆ ಇರಬೇಕು ಹಾಗೆ ಮಾತಾಡಬೇಕು ಹಾಗೆ ಜೀವನ ಮಾಡಬೇಕು ಇಡೀ ಸ್ಮೃತಿಯಲ್ಲಿ ಅವನ ಅಲ್ಲಿ ಇರಬೇಕು ಇಡೀ ಸ್ಮೃತಿಯಲ್ಲಿ ಅವನ ಆಳ್ವಿಕೆ ಮಾಡಬೇಕು ಈ ಸೃಷ್ಟಿಯನ್ನೆಲ್ಲ ಇದೆಲ್ಲದರ ಮೇಲೆ ಅವನು ದೊರೆ ಆಗಬೇಕೆಂಬುದಾಗಿ ದೇವರ ಮನುಷ್ಯನನ್ನು ಉಂಟು ಮಾಡ್ತಾನೆ ಆದ್ರೆ ಕ್ರಮೇಣವಾಗಿ ಮನುಷ್ಯ ದೇವರ ಮಾತಿಗೆ ಅಮಿಧಿಯನಾಗಿ ಅಮಿಧಿಯಂತೆ ಅಂದ್ರೆ ದೇವರ ಮಾತಿಗೆ ಬೆಲೆ ಕೊಡದಂತೆ ದೇವರು ಹೇಳಿದಂತಹ ನಿಯಮವನ್ನು ಮೀರಿ ಅವನು ತಪ್ಪು ಮಾಡುತ್ತಾನೆ ಯಾವಾಗ ಅವನು ತಪ್ಪು ಮಾಡ್ತಾನೋ ದೇವರ ನಿಯಮವನ್ನು ಮೀರ್ತಾನೋ ಆಗ ಅವನಲ್ಲಿ ಆತ್ಮ ದೇವರಿಟ್ಟಿರುವಂತಹ ಆತ್ಮ ಅವನಿಂದ ಅದು ಹೋಗ್ತಾನೆ ಆಗ ಅವನು ಬರೀ ಮನುಷ್ಯನಾಗ್ತಾನೆ ಆಗಲಿ ಅವನ ಆತ್ಮದ ದೇವರಂತೆ ಇರುವಂತಹ ಆ ದೈವಿಕತೆ ದೇವರಲ್ಲಿರುವಂತಹ ಸ್ವಭಾವ ಅಥವಾ ದೇವರಲ್ಲಿರುವಂತಹ ಆತ್ಮ ಅವನನ್ನು ಬಿಟ್ಟು ಆಗಲಿ ಹೋಗ್ತದೆ ಆಗ ಬರೀ ಮನುಷ್ಯನಾಗ್ತಾನೆ ಅವನು ಪಾಪಿ ಆಗ್ತಾನೆ ಅವನು ತಪ್ಪು ಮಾಡ್ತಾನೆ ಪ್ರತಿದಿನಂತೆ ದೇವರು ಅವನನ್ನು ಭೇಟಿ ಮಾಡಲಿಕ್ಕೆ ಬಂದಾಗ ಅವನು ಹೇಳ್ತಾನೆ ಸ್ವಾಮಿ ನಾನು ಖಚಿತಕೊಂಡಿದ್ದೇನೆ ನಾನು ತಪ್ಪು ಮಾಡ್ಬಿಟ್ಟೆ ಅಂತ ಹೇಳಿ ದೇವರಿಗೂ ಮತ್ತು ಮನುಷ್ಯರಿಗೂ ಈಗ ದೂರ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ ಯಾವಾಗಂದ್ರೆ ಮನುಷ್ಯ ಯಾವಾಗ ದೇವರಿಗೆ ಅಭಿಜಯನ ಆಗ್ತಾನೋ ಮನುಷ್ಯ ಯಾವಾಗ ದೇವರ ನಿಯಮವನ್ನು ಮೀರ್ತಾನೋ ದೇವರು ಹೇಳಿದ ಅವನು ದೇವರ ನೆನೆಸಿ ಆತನು ಪರಲೋಕದಿಂದ ಸಾಕ್ಷಾತ್ ದೇವಾದಿ ದೇವನು ರಾಜಾದಿರ ಪ್ರಭುಗಳ ಪ್ರಭುನ ಇಡೀ ಸರ್ವ ಭೂಮಂಡಲವನ್ನೇ ಒಂದು ಮಾಡಿದಂತ ದೇವರು ಆತನ ನರಮನುಷ್ಯನಾಗಿ ಮನುಷ್ಯನಾಗಿ ಆತನೇ ಲೋಕಕ್ಕೆ ಹುಟ್ಟಿ ಬರ್ತಾನೆ ಆತನೇ ಪ್ರಭುವಾಗಿರುವಂತ ಕ್ರಿಸ್ತನಾಗಿದ್ದಾನೆ ಇಷ್ಟು ಇಡೀ ಪ್ರಪಂಚ ಮಾನವ ಸಂಕುಲವೆಲ್ಲ ಕೂಡ ಅನ್ಯಾಯವಾಗಿ ನರಕಕ್ಕೆ ಹೋಗಬಾರ್ದು ಅವ್ರನ್ನ ಹೇಗಾದ್ರೂ ಮಾಡಿ ನರಕದಿಂದ ಕಾಪಾಡಬೇಕು ಹೇಗಾದ್ರೂ ಮಾಡಿ ಅವರನ್ನು ಈ ಒಂದು ಪಾಪದಿಂದ ಶಾಪದಿಂದ ಅಪರಾಧದಿಂದ ಈ ನರಕದ ಕೂಪದಿಂದ ಗುಂಡಿಯಿಂದ ಅವ್ರ ಮೇಲೆ ದಬ್ಬಿಸಬೇಕೆಂಬುದಾಗಿ ದೇವರ ಸತತ ಪ್ರಯತ್ನ ಮಾಡಿ ಮಾಡಿ ಕೊನೆಗೆ ಮನುಷ್ಯರು ಅರ್ಥ ಇದ್ದಾಗ ಆತನೇ ತನ್ನ ಪ್ರಾಣವನ್ನು ಲೆಕ್ಕಿಸಿದೆ ಪರಲೋಕದಲ್ಲಿ ಆತನಿಗೆ ಹೆಂಗಿತ್ತಂದ್ರೆ ಯಾವಾಗ್ಲೂ ಆತನಿಗೆ ಕಿರೀಟ ಸುತ್ತ ಇಪ್ಪತ್ತು ನಾಲ್ಕು ಜನ ಹಿರಿಯರು ಯಾವಾಗ್ಲೂ ಆತನ ಹೊಗಳ್ತಾ ಇರ್ತಾರೆ ಏನಂತ ನೀನು ಪರಿಶುದ್ಧನು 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 ಪರಿಶುದ್ಧನ ಅಂತ ಯಾವಾಗಲೂ ಆತನ ಹೊಗಳ್ತಾ ಇದ್ದರೆ ಕೋಟ್ಯಾನಿಕ ಕೋಟೆ ದೇವದೂತರು ಆತನನ್ನು ಹೊಗಳ್ತಾ ಇದ್ದಾರೆ ಅಂತ ಸ್ಥಾನವನ್ನು ಅಂತ ಸಿಂಹಾಸನವನ್ನು ಅಂತ ಕಿರೀಟವನ್ನು ಅಂತ ಪದವಿಯನ್ನು ಆತನು ಬಿಟ್ಟು ಮನುಷ್ಯನಾಗಿ ಲೋಕಕ್ಕೆ ಮನುಷ್ಯನಾಗಿ ಲೋಕಕ್ಕೆ ಬಂದು ನಲಾವತಾನ ವ್ಯಕ್ತಿ ಆತನ ಗೋಧಿಯಲ್ಲಿ ಜನಿಸ್ತಾನೆ ಅದಕ್ಕೆ ಇವತ್ತು ನಾವು ಕ್ರಿಸ್ಮಸ್ ಎಂಬುದಾಗಿ ನಾವು ಕರಿತೇವೆ ಏನಂದ್ರೆ ಕ್ರಿಸ್ಮಸ್ ಅಂದ್ರೆ ಕ್ರಿಸ್ ಅಂದ್ರೆ ಕ್ರಿಸ್ತನ್ ಮಾಸ್ ಅಂದ್ರೆ ಆರಾಧನೆ ಕ್ರಿಸ್ತನನ್ನು ಆರಾಧನೆ ಮಾಡುವುದಕ್ಕೋಸ್ಕರ ನಾವು ಕ್ರಿಸ್ಮಸ್ ಅಂತ ಕರಿತೀವಿ ಬಹಳ ಜನ ಕ್ರಿಸ್ಮಸ್ ಇದು ಬೇರೆ ದೇಶದ ಭಾಷೆ ಇದು ಬೇರೆ ದೇಶದ ಇವರು ಈ ತರ ಬಹಳ ಜನ ಮಾತಾಡ್ತಾ ಇರ್ತಾರೆ ಕ್ರಿಸ್ಮಸ್ ಅಂದ್ರೆ ಅರ್ಥ ಏನಂದ್ರೆ ಕ್ರಿಸ್ತನನ್ನು ಆರಾಧಿಸುವಂತದ್ದು ಕ್ರಿಸ್ತ ಅಂದ್ರೆ ಅಭಿಷೇಕಸ್ತನು ಏನೇಕಂದ್ರೆ ಮನುಷ್ಯರ ಪಾಪಗಳಿಗೋಸ್ಕರವಾಗಿ ಮನುಷ್ಯರಿಗೋಸ್ಕರವಾಗಿ ಮನುಷ್ಯರನ್ನ ಪಾಪದಿಂದ ಬಿಡಿಸುವುದಕ್ಕೋಸ್ಕರವಾಗಿ ಮನುಷ್ಯರನ್ನ ನರಕದಿಂದ ಬಿಡಿಸುವುದಕ್ಕೋಸ್ಕರವಾಗಿ ಆತನ ಅಭಿಷೇಕಿಸಲ್ಪಟ್ಟವನಾಗಿ ಲೋಕಕ್ಕೆ ಬಂದಿದೆ ಅದಕ್ಕಾಗಿ ಆತನನ್ನು ಕ್ರಿಸ್ತನು ಅಂತ ಕರಿತೀವಿ ಕ್ರಿಸ್ತನು